PETROL ಹಾಕಿಸಿ ಸರಿಯಾದ ಬಿಲ್ ಕೇಳಿದ್ದಕ್ಕೆ ಪೆಟ್ರೋಲ್ ಬಂಕ್ ಸಿಬ್ಬಂದಿಯಿಂದ ಹಲ್ಲೆ. ಬೆಂಗಳೂರು ರಾಜಗೋಪಾಲ್ ನಗರ POLICE ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಅಬೂಬಕರ್ ಎಂಬಾತನಿಗೆ ಥಳಿಸಿರುವಂತಹ ಪೆಟ್ರೋಲ್ ಬಂಕ್ ಸಿಬ್ಬಂದಿ. ನಿನ್ನೆ ಬೆಳಿಗ್ಗೆ ಹತ್ತು ನಲವತ್ತರ ಸುಮಾರಿಗೆ ನಡೆದಿರುವಂತಹ ಘಟನೆ. ಅಬೂಬಕರ್ ಎಚ್ಪಿ ಪೆಟ್ರೋಲ್ ಬಂಕ್ ತೆರಳಿ ನಾನೂರ ಎಂಬತ್ತು ರೂಪಾಯಿ ಪೆಟ್ರೋಲ್ ಹಾಕಿಸಿದ್ರು. ಆದರೆ ಪೆಟ್ರೋಲ್ ಬಂಕ್ನ ಸೂಚ್ಯಂಕ ಸರಿಯಾಗಿ ತೋರಿಸಲಿಲ್ಲ. ಸರಿಯಾದ ಬಿಲ್ ಕೇಳಿದಾಗ ಬಂಕ್ ಸಿಬ್ಬಂದಿಯಿಂದ ಹಲ್ಲೆ ನಡೆದಿರುವಂತದ್ದು. ಪೆಟ್ರೋಲ್ ಬಂಕ್ ಸಿಬ್ಬಂದಿಯಾದ ತಿಮ್ಮಪ್ಪ, ಸುರೇಶ್, ದೇವರಾಜ್ ಎಂಬುವರಿಂದ ಹಲ್ಲೆ. ಕಬ್ಬಿಣದ ರಾಡ್ನಿಂದ ಹಲ್ಲೆ ಮಾಡಿರುವ ಆರೋಪ. ಹಲ್ಲೆ ನಂತರ ಬಂಕ್ ಮಾಲೀಕ ರಂಗಸ್ವಾಮಿಯನ್ನ ಪ್ರಶ್ನೆ ಮಾಡಿದ್ರು ಅಬೂಬಕರ್ ಸಹೋದರ. ಈ ವೇಳೆ ಬಂಕ್ ಮಾಲೀಕ ರಂಗಸ್ವಾಮಿಯಿಂದ ಧಮಕಿ ಆರೋಪ. ಘಟನೆ ಸಂಬಂಧ ರಾಜಗೋಪಾಲ POLICE ಠಾಣೆಯಲ್ಲಿ ದೂರು. ಬಂಕ್ ಮಾಲೀಕ ಸೇರಿ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲು. ಗಾಯಗೊಂಡ ಅಬೂಬಕರ್ಗೆ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆಯೇ ಪೆಟ್ರೋಲ್ ಬಂಕ್ ಮಾಲೀಕ ರಂಗಸ್ವಾಮಿ ಎಸ್ಕೇಪ್. ಹಲ್ಲೆ ಮಾಡಿದ್ದ ಮೂವರು ಪೆಟ್ರೋಲ್ ಬಂಕ್ ಸಿಬ್ಬಂದಿ ಬಂಧನ. ಮಾಲೀಕ ಪರಾರಿ ಹಿನ್ನೆಲೆ ಪೆಟ್ರೋಲ್ ಬಂಕ್ ಕ್ಲೋಸ್.
ಯಾವ್ದು ಐತೆ ಬಾ, ಪೆಟ್ರೋಲ್ ಹೇಳ್ತೀನಿ ಬಾರೆ ಸೈಡ್ಗೆ. ಏನು ನಿನ್ನ ಹತ್ರ ಏನ್ ತಿನ್ನಕ್ ತಿಂದ್ರೆ ಬಾರೆ, ಬಂಡವಾಳ ಹಾಕಿಲ್ಲ. ನೀನ್ ಬಂಡವಾಳ ಹಾಕಿದ್ಯಾ? ನೀನ್ ಬಂಡವಾಳ ಹಾಕಿದ್ಯೇನೋ? ಹಾ, ನಾವ್ ಹಾಕಿದೀವಿ. ನಾನು ಯಾರು ಕೆಲಸ ಮಾಡ್ತೇನೆ. ಹಾ, ನಾನೇ ಓನರು. ಎತ್ತ ಗಾಡಿಯ ಎಳಿ ಬೇಕಿಲ್ಲ, ಪೆಟ್ರೋಲ್ ಎಳಿತೀನಿ ಬಾರ. ಅಯ್ಯೋ, ಬೇರೆ ತೊಂದ್ರೆ ಕೊಡ್ಬೇಡ ನೀನು.
ಮುಂದೆ ಬರಲ್ಲ. ಬಿಲ್ ಕೊಡ, ಬಿಲ್ ಕೊಡು, ಇಲ್ಲ ಅಂದ್ರೆ ಹಣ ಕೊಡು.
ಪೆಟ್ರೋಲ್ ತೆಗೋ, ತೆಗೋ ಪೆಟ್ರೋಲ್,
ತೆಗಿ ಪೆಟ್ರೋಲ್. ಆಗಲ್ಲ ಸರ್, ಬಿಲ್ ಕೊಡು, ಬಿಲ್ ಕೊಡು.
ಬರಯ್ಯ ಸೈಡ್ಗೆ ಬರಯ್ಯ.
ಒಂದ್ ನಿಮಿಷ ಬರ್ತೀನಿ, ಬಿಲ್ ನೋಡ್ತೀನಿ.
ಪೆಟ್ರೋಲ್ ಎತ್ಕಾತಿ ಬಾರಪ್ಪ, ಪೆಟ್ರೋಲ್ ಎತ್ಕಾತಿ ಬಾರಪ್ಪ. ನೀನ್ ಯಾಕೆ ನಾಗ ನಿನ್ ಕಾಸು ವಾಪಸ್ ಕೊಡ್ತೀನಿ ಬಾ. ನಿಮ್ ಮನೆಗೆ ಯಾಕೆ ಬಂದಿಲ್ಲ ಬಾ.
ನೀನ್ ಮೋಸ ಮಾಡಿದ್ರೆ ನೀನೇನ್ ಮಾಡ್ಬೋದು ಬಾ.
ಮೋಸ ಮಾಡಿದ್ಯಾ? ಬಿಲ್ ಕೊಟ್ಟಿಲ್ಲ, ಬಿಲ್ ಕೊಡು.
ಬಿಲ್ PETROL ಹೇಳ್ತೀನಿ ಬಾ. ನಾನು ತಪ್ಪು ಮಾಡಿದ್ರೆ PETROL ಹೇಳ್ಕೊಡ್ತೀನಿ ಬಾ. ಸೈಡ್ಗೆ ಹಾಕ್ತೀನಿ.
ಎಷ್ಟು PETROL ಇಳ್ತೀಯ?
ಹಾ, ನಾಲ್ಕು ಲೀಟ್ರ್ ಎಂಬತ್ತು ಪಾಯಿಂಟ್ ಎಳಿತೀನಿ ಬಾ.
ಎಲ್ಲಿ ಇಳಿತೀಯ?
ಈಗ ಗಾಡೀಲಿ ಹಾಕಿರೋದೇ ಎಳಿತಾರೆ.
ಏಯ್, ಆವಾಜ್ ಹಾಕ್ಬೇಡ ನೀನು.
ಆವಾಜ್ ಹಾಕಿ ಎಳಿಲ್ಲ, ನಿಮ್ಗೆ ಬಿಡ್ತಾರೆ. ಆ ಗಾಡಿ ಮುಂದೆ ಹಾಕು, ಕಸ್ಟಮರ್ ಬಿಡು, ತೊಂದ್ರೆಯ.
ಎಲ್ಲ ತೊಂದ್ರೆ ಬಿಲ್ ಕೊಡ್ಬೇಕನ್ನ, ಕರೆಕ್ಟ್ ಪೇಮೆಂಟ್ ತಗೊಂಡು ಬಿಲ್ ಕೊಡ್ಬೇಕು.
ಹಾ, ಕೊಟ್ಟಿಲ್ವಾ? ಎರಡು ಬಿಲ್ ಕೊಟ್ಟಿದ್ದೀನಿ.
ಎಲ್ಲಿ ಎರಡು ಬಿಲ್ಲು?
ಹಾ, ಎರಡು ಇಲ್ವಾ? ಅದು ಅದು ಎರಡು ಐತೆ ಬಾ.
ಯಾವ್ದು ಇದು ಪೇಮೆಂಟು?
ಇಲ್ಲಾಂದ್ರೆ PETROL ಹೇಳ್ತೀನಿ ಬಾರೆ ಸೈಡ್ಗೆ.
ಇನ್ನೊಂದು ಕೊಡ್ತೀಯ? ಏಯ್, ಏನ್ ಮತ್ತೆ ಏನ್ ಮಾಡಿದ್ಯಾ?
ಹಾ, ಏನು ನಿನ್ನ ಹತ್ರ ಏನ್ ತಿನ್ನಕ್ ಬಂದಿಲ್ಲ ಬಾರೆ? ಬಂಡವಾಳ ಹಾಕಿಲ್ಲ. ನೀನೇನ್ ಬಂಡವಾಳ ಹಾಕಿದ್ಯಾ? ನಿಮ್ ಬಂಡವಾಳ ಹಾಕಿದ್ಯೇನೋ?
ನೀನ್ ಹಾಕಿದ್ಯೇನ?
ಹಾ, ನಾವ್ ಹಾಕಿದೀವಿ. ನಾನು ಹೇಳೋದ್ ಕೆಲಸ ಮಾಡ್ತೇನೆ.
ನಾವು ಹಾಕಿದ್ವಿ. ನೀನು ಓನರಲ್ಲಿ, ನೀನಾ ಓನರು?
ಹಾ, ನಾನೇ ಓನರು.
ಏಯ್,
ಎತ್ತ ಗಾಡಿಯ ಮರ್ಯಾದೆ ಕೊಟ್ರೆ ಎತ್ತಲ್ಲ. ಕರ್ಕಬಾ. ಈಗ ಎಳಿಬೇಕಿಲ್ಲ PETROL ಎಳಿತೀನಿ ಬಾರ.
PETROL ಎಳೀತಲ್ಲ, ಲೂಟಿ ಮಾಡಬೇಡ
ಯೋ, ಬೇರೆ ತೊಂದ್ರೆ ಕೊಡ್ಬೇಡ ನೀನು. ಬೇರೆ ತೊಂದ್ರೆ ಕೊಡ್ಬೇಡ, ಕಸ್ಟಮರ್ ತೊಂದ್ರೆ ಕೊಡ್ಬೇಡ ನೀನು.
ನೀನು.
ನೀನ್ ತೊಂದ್ರೆ ಕೊಡ್ಬೇಡ.
ನೀನು ಕಷ್ಟ, ನನಗೆ ತೊಂದರೆ.